ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಡಲ್ಲಾಸ್ ಟೆಕ್ಸಾಸ್ ಅಮೆರಿಕದಲ್ಲಿ ದೊಡ್ಡಮನೆ ಅಭಿಮಾನಿಗಳ ಬಳಗದ ಸುಜೀತ್ ಅವರ ಹುಟ್ಟುಹಬ್ಬ ಬಹಳ ಸಡಗರ ಸಂಭ್ರಮದಿಂದ ನೆರವೇರಿತು. ಅವರ ಸ್ನೇಹಿತರ ಬಳಗದೊಂದಿಗೆ ಡಲ್ಲಾಸ್ ಟೆಕ್ಸಾಸ್ ಅಮೆರಿಕಾದಲ್ಲಿ ಅವರ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿದ್ದಾರೆ. ಅವರಿಗೆ ನ್ಯೂಸ್ 26 ವಾಹಿನಿಯ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳು.
Happy birthday to you. Happy birthday to you. Happy birthday, dear Sujeeth. Happy birthday to you.
Good job, good job. ಏ, ಇಲ್ಲ ಇಲ್ಲ, ಬೇಡ ಬೇಡ.
ಬನ್ನಿ ಬನ್ನಿ.
Happy birthday to you. Happy birthday to you. Happy birthday. ಅವನ ಅದ್ರಲ್ಲೇ ತಿನ್ಸಕ್ಕಾಗ್ತದೆ.
ಅವ್ನು
ಬೇಗ ಬೇಗ.
ಅವ್ನ್ 2 ದಿನ ಮುಂಚೆ ಆಗಿದ್ ಬರ್ಡೇ, ಅದಕ್ಕೆ ಅವನು.
ಅಲ್ಲ, ಬೇಗ ಕೊಟ್ರೆ
ಅವನೇ ಜೋರ್ ಜೋರಾಗಿ ಹೇಳ್ತಾ ಇದ್ದ ಸಾಂಗ್ ಅದನ್ನ.
ಅಲ್ಲ, ಬೇಗ ಕೊಟ್ರೆ ಅವ್ನ ಕೇಕ್ ಸಿಗುತ್ತೆ ಅಂತ.
ಬದುಕಿರಲಾರೆ. ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ. ಎಂದೆಂದೋ ನಿನ್ನನ್ನು ಮರೆತು ಬದುಕಿರಲಾರೆ.
ಓ ಮೀನಿನ ಹೆಜ್ಜೆ ಮೇಲೆ ನಡೆಯುವವಳು, ಬಂದರು ಬಾರದಿದ್ರು ಹೇಳದವಳು, ಪ್ರೀತಿಸುವ ಕ್ಷಣ ಮಾತ್ರ ಪ್ರೀತಿ ಬಲು ಸುಲಭ. ಉಸಿರಲೇ ಅರಳಿಸು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.